T V five Kannada janadhaniya ಮೂಲಕ ಸಾಕಷ್ಟು ಜನರಿಗೆ ಆಶಾಕಿರಣವಾಗ್ತಾ ಇದೆ. ಸಾಕಷ್ಟು ಪರಿಹಾರಕ್ಕೆ ಅಂದರೆ ಪರಿಹಾರ ಕೆಲಸಗಳನ್ನು ಮಾಡ್ತಾನೆ ಬರ್ತಾ ಇದೆ. ಎಷ್ಟೋ ಜನ ಸೂರಿಲ್ದಂಥವ್ರಿಗೆ ಸೂರು, ನೆಲೆಲ್ದವ್ರು ನೆಲೆಯಾಗಿರ್ಬೋದು, ನೊಂದಂಥ ಕುಟುಂಬಗಳ ಕಣ್ಣೀರು ಒರೆಸುವಂಥ ಪ್ರಯತ್ನ ನಿರಂತರವಾಗಿ ಮಾಡ್ತಾ ಇದ್ದೀವಿ. ಬಟ್ ಈಗ ಆ ಒಂದು ಸೇರ್ಪಡೆ ಮತ್ತೊಂದು ಆಗ್ತಾ ಇದೆ. ಹಾಗಾದರೆ ಏನು, ಯಾವ ಜಿಲ್ಲೆಯ ಒಂದು ಸ್ಟೋರಿ ಇದು ನೋಡಿ. ಎಷ್ಟೋ ವರ್ಷಗಳಿಂದ ಸ್ವಂತ ಸೂರಿಲ್ಲದೆ ಬದುಕೋಕಾಗದೆ ದಿನನಿತ್ಯವೂ ಕೂಡ ನರಕಯಾತನೆಯನ್ನು ಅನುಭವಿಸ್ತಾ ಜೀವನವನ್ನು ನಡೆಸ್ತಾ ಇದ್ದಂಥ ಒಂದು ಕುಟುಂಬ ಈಗ ಟಿ ವಿ ಫೈವ್ ವರದಿ ಆದ ಮೇಲೆ ನಿಟ್ಟುಸಿರು ಬಿಡ್ತಾ ಇದೆ. ಒಂದು ಭರವಸೆ ಸಿಕ್ಕಿದೆ, ಆಶಾಕಿರಣ ಸಿಕ್ಕಿದೆ. ಅವರ ಜೀವನ ಇನ್ಮುಂದೆ ಸುಗಮ ಆಗ್ಬೋದು. ಇದು ಟಿ ವಿ ಫೈವ್ ಕನ್ನಡದ ಬಿಗ್ ಇಂಪ್ಯಾಕ್ಟ್. ಕಡು ಬಡವರ ಬದುಕಿಗೆ ಬೆಳಕಾಗಿದೆ ನಿಮ್ಮ ಟಿ ವಿ ಫೈವ್ ಕನ್ನಡದ janadhani. Chikkamagaluru ಜಿಲ್ಲೆ ಕಳಸ ತಾಲೂಕಿನ ಶಂಕರ್ ಕುಟುಂಬಕ್ಕೆ ನೆರವು ಸಿಕ್ಕಿದೆ. ಸರಿಯಾದ ಸೂರು, ಸೌಕರ್ಯಗಳಿಲ್ಲದಂಥವರ ಬದುಕಲ್ಲಿ ಟಿ ವಿ ಫೈವ್ ಬೆಳಕಾಗಿ ಬಂದಿದೆ. ಮೂಲ ಸೌಲಭ್ಯ ಒದಗಿಸುವ ಭರವಸೆಯನ್ನ ನೀಡಿದೆ ಟಿ ವಿ ಫೈವ್. ಅಂದರೆ ನಮ್ಮ ಮೂಲಕ ಎಚ್ಚೆತ್ತುಕೊಂಡಂಥ ಅಧಿಕಾರಿಗಳಿಂದ ಸಿಕ್ಕಿದೆ. ಕಳೆದ ನಾಲ್ಕು ವರ್ಷಗಳಿಂದ ಕಾಲು ಸ್ವಾಧೀನವನ್ನ ಕಳೆದುಕೊಂಡಿದ್ರು ಶಂಕರ್ ಪತ್ನಿ. ಗುಡಿಸಲಿಗೆ ಟಾರ್ಪಲ್ ಕಟ್ಟಿ ಜೀವನವನ್ನ ಸಾಗಿಸ್ತಾ ಇತ್ತು ಈ ಕುಟುಂಬ. ರೇಷನ್ ಕಾರ್ಡ್ ಇಲ್ಲದೆ ತುತ್ತು ಅನ್ನಕ್ಕಾಗಿ ನಿತ್ಯ ಪರದಾಡ್ತಾ ಇತ್ತು ಕುಟುಂಬ. ದಿನನಿತ್ಯ ಕೂಲಿ ಕೆಲಸ ಮಾಡಿ ಅಕ್ಕಿ ಸಾಮಗ್ರಿ ತರಬೇಕಾದಂತಹ ಪರಿಸ್ಥಿತಿ ಇವ್ರದ್ದು. ಈ ಬಗ್ಗೆ ಟಿ ವಿ ಫೈವ್ ಸುದ್ದಿ ಬಿತ್ತರವಾದ ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ ತಹಶೀಲ್ದಾರ್ ಬಸವರಾಜ್.
ಅಲ್ಲ, ತಿದ್ದುಪಡಿ ಬಿಟ್ಟ.
ನೋಡಿ, ತಹಶೀಲ್ದಾರ್ ಬಸವರಾಜ್ ಇದ್ದಾರಲ್ಲ, ಅವರು ಉತ್ತಮವಾಗಿ ಸ್ಪಂದಿಸ್ತಾ ಇದ್ದಾರೆ ನಮ್ಮ ಕರೆಗೆ ಮತ್ತು ನಮ್ಮ ಒತ್ತಾಯಕ್ಕೆ, ಮನವಿಗೆ ಕೂಡ.
ಹ್ಞೂ ರೀ. ಹಾಂ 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 ಇದು ಸಪ್ರೇಟ್ ಮಾಡಕ್ ಬರಲ್ಲ ಇವ್ರಿಗೆ? ಅಲ್ಲ, ಅದೇನು ಅವಕಾಶ ಇದೆನಾ?
ಈ ಒಂದು ಕುಟುಂಬ ಕಳೆದ ನಾಲ್ಕು ವರ್ಷಗಳಿಂದ ಪರಿತಪಿಸ್ತಾ ಇತ್ತು.
ಏನು ಸರ್ಕಾರದ ಆದೇಶ ಆದ್ರೇನು ಬರುತ್ತಾರೆ?
ಸೂರಿಲ್ಲ ಅವ್ರಿಗೆ, ಟಾರ್ಪಲ್ ಕಟ್ಕೊಂಡು ಜೀವನವನ್ನು ಮಾಡ್ತಾ ಇದ್ರು ಅವರು.
ಹ್ಮ್
ರೇಷನ್ ಕಾರ್ಡ್ ಇಲ್ಲ, ಅವ್ರಿಗೆ ರೇಷನ್ ಸಿಗ್ತಾ ಇರಲಿಲ್ಲ. ಕೂಲಿ ಕೆಲಸ ಮಾಡೋದು, ದಿನಕ್ಕೆ ಒಂದು ಕೆ ಜಿ ಅಥವಾ ಅರ್ಧ ಕೆ ಜಿ ಅಕ್ಕಿ ತಂದು ಊಟ ಮಾಡುವಂಥ ಪರಿಸ್ಥಿತಿ ಇತ್ತು.
ಹ್ಮ್ ಹ್ಮ್ ಅದರಲ್ಲಿ ಅದು ತಂದೆ ಜಾಯಿಂಟ್ ಫ್ಯಾಮಿಲಿಲಿ ಗಂಡಂದು ಇದೆ ಅಂತ ಹೆಸರು, ಬಟ್ ಹೆಂಡ್ತಿ ಮಗಂದು ಇಲ್ಲ ಅಂತಾರೆ ಅದು.
ಕೂಲಿ ಕೆಲಸ ಮಾಡುವಂಥ ಒಂದು ಪರಿಸ್ಥಿತಿ. ಈಗ ತಹಶೀಲ್ದಾರ್ ಗಮನಕ್ಕೆ ತಂದು ಅವರ ಬಾಳಿಗೆ ಬೆಳಕಾಗುವಂಥ ಪ್ರಯತ್ನ ಟಿ ವಿ ಫೈವ್ ಮಾಡಿದೆ.
ಹೆಂಡ್ತಿ ಮಗಂದು ಇಲ್ಲ ಅಂತ ಹೆಂಡ್ತಿ ಮಗನ್ ಸೇರ್ಸ್ಬೋದೇನ್ರಿ ಅದರಲ್ಲಿ?
ಹಾಗಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದಾರೆ.
ಹ್ಮ್ ಇನ್ಕಮ್ ಏನು ಕೊಡ್ತೀವಿ, ಆಧಾರ್ ಕಾರ್ಡ್ ಇಲ್ಲ ರೀ ಅವ್ರದ್ದು.
ಯಾರೂ ಕೂಡ ಎಚ್ಚೆತ್ತುಕೊಂಡಿರಲಿಲ್ಲ. ನಾಲ್ಕು ವರ್ಷ ಆಯಿತು ನೋಡಿ, ಅದೇ ಮನೆ ಕಾಣಿಸ್ತಿದೆ ಅಲ್ವಾ.
ಎದ್ದಳಕ್ ಆಗಲ್ರಿ, ಬೆಡ್ ರೆಸ್ಟ್ ಅವರೆಲ್ಲ.
ಟಾರ್ಪಲ್ ಕಟ್ಕೊಂಡು ಜೀವನ ಮಾಡ್ತಾಯಿದ್ರು.
ಬೆಡ್ ರೆಸ್ಟ್ ಅವರೆಲ್ಲ, ಎದ್ದಳಕ್ ಆಗಲ್ರಿ ಅವ್ರು.
ಮಳೆ ಬಂದರೆ ಕೇಳೋರಿರಲಿಲ್ಲ, ಚಳಿ ಬಂದರೆ, ಬಿಸಿಲು ಬಂದರೆ ಅದೇ ಗುಡಿಸಲಲ್ಲೇ ವಾಸವನ್ನು ಮಾಡ್ತಾಯಿದ್ರು ಟಾರ್ಪಲ್ ಕಟ್ಕೊಂಡು.
ಹ್ಮ್
ಅದು ಕಾಡಿನ ಮಧ್ಯೆ ನಿಮಗೆ ಗೊತ್ತಿರುತ್ತೆ, chikkamagaluru ಭಾಗದಲ್ಲಿ ಹೇಗಿರುತ್ತೆ ಅಲ್ಲಿ ಮನೆಗಳ ಪರಿಸ್ಥಿತಿ ಅಂತ.
ಹೌದ್ರಿ. ಹಾಂ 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 ಗ್ರಾಮೀಣ ಸೆಂಟರ್ನಾಗ ಅಪ್ಲೈ ಮಾಡ್ಬೇಕೇನ್ರಿ?
ಯಾವುದಾದ್ರೂ ಒಂದು ದೊಡ್ಡ ಪ್ರವಾಹ ಬಂದರೆ ಮುಗೀತಲ್ಲಿ ಕತೆ.
ಸರಿ ಸರಿ ಸರಿ, ಆಯ್ತು.
ಆ ಇರುವಂಥ ಸೂರು ಕೂಡ ಕೊಚ್ಕೊಂಡು ಹೋಗ್ತಾ ಇತ್ತು.
ಅದು ಓಪನ್ ಆದಾಗ ಹೇಳ್ರಿ ಇವ್ರಿಗೆ, ನಾನು ಚೆಕ್ ಮಾಡ್ತೀನಿ ರೀ ಅದನ್ನ.
ಆಮೇಲೆ ಕಾಲು ಸ್ವಾಧೀನ
ಹ್ಞೂ ನಾನು ಇಲ್ಲಿ ವಿಸಿಟ್ ಮಾಡಿದ್ವಿ.
ಅಂದರೆ ಆ ಒಂದು ಪರಿಸ್ಥಿತಿ ಇತ್ತು. ಅವರು ಸ್ವಾಧೀನವನ್ನು ಕಳೆದುಕೊಂಡ್ಬಿಡಿದ್ರು ಶಂಕರ್ ಪತ್ನಿ.
ಅವ್ರೇನು ಹೇಳ್ತಾರೆ, ಇದು ರೇಷನ್ ಕಾರ್ಡ್ನಲ್ಲಿ ಅವ್ರ ತಂದೆ ಜೊತೆಗೆ ಜಾಯಿಂಟ್ ಫ್ಯಾಮಿಲಿ ಇದ್ದಾಗ ಇತ್ತಂತ್ರಿ.
ಅಂದರೆ ಮಲಗಿದಲ್ಲೇ ಮಲಗಿ ಜೀವನ ಮಾಡಬೇಕಾದಂಥ ಒಂದು ಪರಿಸ್ಥಿತಿ.
ಇವಾಗ ಇವರು ಇಂಡಿವಿಜುವಲ್ ಆಗಿದ್ದಾರೆ, ಇಂಡಿವಿಜುವಲ್ ಮಾಡಕ್ ಬರುತ್ತಾ ಇವ್ರದ್ದು?
ಆ ಕುಟುಂಬದ ಬಡತನ ಆಗಿರ್ಬೋದು, ಅವರ ನೋವಾಗಿರ್ಬೋದು,
ಅಲ್ಲ, ತಿದ್ದುಪಡಿ ಬಿಟ್ಟ. ಹ್ಞೂ ರೀ.
ಅವರ ಕಥೆಯನ್ನು ಇಂಚಿಂಚು ಟಿ ವಿ ಫೈವ್ ಬಿತ್ತರಿಸ್ತು, ಅಧಿಕಾರಿಗಳಿಗೆ ಎಚ್ಚರಿಸ್ತು.
ಹಾಂ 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 ಇದು ಸಪ್ರೇಟ್ ಮಾಡಕ್ ಬರಲ್ಲ ಇವ್ರಿಗೆ? ಅಲ್ಲ, ಅದೇನು ಅವಕಾಶ ಇದೆನಾ? ಏನೋ ಸರ್ಕಾರದ ಆದೇಶ ಆದ್ರೂ ಬರುತ್ತಾರೆ?
ಈಗ ಸ್ಪಾಟ್ ವಿಸಿಟ್ ಮಾಡಿದ್ದಾರೆ. ತಹಶೀಲ್ದಾರ್ ಭರವಸೆ ಕೊಟ್ಟಿದ್ದಾರೆ, ನಾವು ಅವ್ರಿಗೊಂದು ಸೂರಿನ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ.
ಸದ್ಯಕ್ಕೆ ಯಾವ್ದು ಇಲ್ಲ ಸರ್, ಹೊಸ ರೇಷನ್ ಕಾರ್ಡ್ ಸರ್ಕಾರದಿಂದ ಯಾವ್ದು ಇಲ್ಲ ಒಂದು.
ಆದಷ್ಟು ಬೇಗ ಕೆಲಸ
ಹ್ಞೂ
ಆಮೇಲೆ ಈಗ ಅವ್ರು ಸೇರ್ಸೋದಕ್ಕೆ ಆಧಾರ್ ಕಾರ್ಡ್ ಮತ್ತೆ ಇನ್ಕಮ್ ಸರ್ಟಿಫಿಕೇಟ್ ಇದ್ರೆ ಸಾಕು,
ಆಗಬೇಕು. ಯಾಕಂತ ಹೇಳಿದ್ರೆ ನಮ್ಗೆ ಗೊತ್ತಿದೆ, ಆ ಭಾಗದಲ್ಲಿ
ಹ್ಞೂ
ಅವರ ಏನ್ ಪೇರೆಂಟ್ಸ್ ಕಾರ್ಡ್ ಇದೆ ಆ ಕಾರ್ಡ್.
ಮನೆಗಳಾಗಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಇರುತ್ತೆ.
ಹ್ಞೂ ಅದರಲ್ಲಿ ಅದು ತಂದೆ ಜಾಯಿಂಟ್ ಫ್ಯಾಮಿಲಿಲಿ ಗಂಡಂದು ಇದೆ ಅಂತ ಹೆಸರು, ಬಟ್ ಹೆಂಡ್ತಿ ಮಗಂದು ಇಲ್ಲ ಅಂತಾರೆ ಅದು.
ರಸ್ತೆಗಳಿರುವುದಿಲ್ಲ ಸರಿಯಾಗಿ, ವ್ಯವಸ್ಥೆಗಳಿರುವುದಿಲ್ಲ. ಇವರಿಗೆ ಮೂಲಭೂತ ಸೌಕರ್ಯಗಳೇ ಸಿಗ್ತಾ ಇರಲಿಲ್ಲ. ಕರೆಂಟ್ ಅಂತೂ ಕೇಳಲೇಬಾರ್ದದು.
ಹೆಂಡ್ತಿ ಮಗಂದು ಇಲ್ಲ ಅಂತ ಹೆಂಡ್ತಿ ಮಗಂದು ಸೇರಿಸ್ಬೋದೇನ್ರಿ ಅದರಲ್ಲಿ?
ಯಾಕಂದರೆ ಬಹಳ ದೂರ ಇರುವಂಥ ಒಂದು ಮನೆ ಇದು, ಒಂದೇ ಮನೆ, ಒಂಟಿ ಮನೆ.
ಸೇರ್ಸೋದಕ್ಕೆ ಆಧಾರ್ ಕಾರ್ಡ್ ಮತ್ತೆ ಇನ್ಕಮ್ ಸರ್ಟಿಫಿಕೇಟ್
ಹ್ಞೂ, ಇನ್ಕಮ್ ಏನು ಕೊಡ್ತೀವಿ, ಆಧಾರ್ ಕಾರ್ಡ್ ಇಲ್ಲ ರೀ ಅವ್ರದ್ದು.
ಸುತ್ತಮುತ್ತಲೂ ದೂರ ಇದ್ವು ಮನೆಗಳು.
ಎದ್ದೇಳಕ್ಕಾಗಲ್ರಿ, ಬೆಡ್ ರೆಸ್ಟ್ ಅವರೆಲ್ಲ,
ಆ ಶಂಕರ್ ಅವರ ಮನೆಯನ್ನು ಬಿಟ್ಟು ಬೇರೆ ಕಡೆಗೆ ಮನೆಗಳಿದ್ವು.
ಬೆಡ್ ರೆಸ್ಟ್ ಅವರೆಲ್ಲ, ಎದ್ದೇಳಕ್ಕಾಗಲ್ರಿ ಅವರು.
ಅಧಿಕಾರಿಗಳು ಬರ್ತಾ ಇದ್ರು, ಬಂದರೂ ಕೂಡ
ಅದ ಆಧಾರ್ ಇಲ್ಲದೆ ಏನು ಮಾಡಕ್ಕಾಗಲ್ಲ.
ಹ್ಞೂ
ಭರವಸೆ ಕೊಡ್ತಾ ಇದ್ರು, ಹೋಗ್ತಾ ಇದ್ರು.
ಆಧಾರ್ ಕಾರ್ಡ್ ಮಾತ್ರ
ಶಾಸಕರು ಬರ್ತಾ ಇದ್ರು, ಓಟ್ ಕೇಳಲಿಕ್ಕಷ್ಟೇ ಮಾತ್ರ ಬರ್ತಾ ಇದ್ರು.
ಗ್ರಾಮದಲ್ಲಿ ಬಿಡ್ತಾರೆ, ಅವಾಗ ಹೋಗಿ
ಅವರು ಅಷ್ಟೇ ಆಶ್ವಾಸನೆಗಳನ್ನು ಕೊಡ್ತಾ ಇದ್ರು, ನಿಮಗೆ ನಾವು ಮನೆ ಕಟ್ಟಿಸ್ಕೊಡ್ತೀವಿ ಅಂತ.
ಹೌದ್ರಿ. ಹಾಂ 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 ಗ್ರಾಮವನ್ ಸೆಂಟರ್ನಾಗ ಅಪ್ಲೈ ಮಾಡ್ಬೇಕೇನ್ರಿ?
ನಾಲ್ಕು ವರ್ಷದಿಂದ ಆ ಕುಟುಂಬ ಅನುಭವಿಸಿರುವಂಥ
ಹೌದೌದು, ಅದರಲ್ಲೇ.
ಸರಿ ಸರಿ ಸರಿ, ಆಯ್ತು.
ನೋವು, ಯಾತನೆ ಅಷ್ಟಿಷ್ಟಲ್ಲ.
ಅದು ಓಪನ್ ಆದಾಗ ಹೇಳ್ರಿ ಇವ್ರೆ, ನಾನು ಚೆಕ್ ಮಾಡ್ತೀನಿ ರೀ ಅದನ್ನ. ನಾನು ಇಲ್ಲಿ ವಿಸಿಟ್ ಮಾಡಿದ್ವಿ, ಅವ್ರೇನು ಹೇಳ್ತಾರೆ, ಇದು ರೇಷನ್ ಕಾರ್ಡ್ನಲ್ಲಿ ಅವ್ರ ತಂದೆ ಜೊತೆಗೆ ಜಾಯಿಂಟ್ ಫ್ಯಾಮಿಲಿ ಇದ್ದಾಗ ಇತ್ತಂತ್ರಿ. ಇವಾಗ ಇವರು ಇಂಡಿವಿಜುವಲ್ ಆಗಿದ್ದಾರೆ, ಇಂಡಿವಿಜುವಲ್ ಮಾಡಕ್ ಬರುತ್ತಾ ಇವ್ರದ್ದು? ಅಲ್ಲ, ತಿದ್ದುಪಡಿ ಬಿಟ್ಟ.
ಪೇರೆಂಟ್ಸ್ ಕಾರ್ಡ್ ಇದೆ, ಕಾರ್ಡಿಗೆ ಸೇರ್ಕೋಬಹುದು.
ಹ್ಞೂ ರೀ. ಹಾಂ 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 ಇದು ಸಪ್ರೇಟ್ ಮಾಡಕ್ ಬರಲ್ಲ ಇವ್ರಿಗೆ?
ಈಗ ಸಪ್ರೇಟ್ ಇಲ್ಲ.
ಅಲ್ಲ, ಅದೇನು ಅವಕಾಶ ಇದೆನಾ? ಏನೋ ಸರ್ಕಾರದ ಆದೇಶ ಆದ್ರೂ ಬರುತ್ತಾರೆ?
ಈಗ ಸದ್ಯಕ್ಕೆ ಯಾವ್ದು ಇಲ್ಲ ಸರ್, ಹೊಸ ರೇಷನ್ ಕಾರ್ಡ್ ಸರ್ಕಾರದಿಂದ ಯಾವ್ದು ಇಲ್ಲ ಒಂದು.
ಹ್ಞೂ
ಆಮೇಲೆ ಈಗ ಅವ್ರು ಸೇರ್ಸೋದಕ್ಕೆ ಆಧಾರ್ ಕಾರ್ಡ್ ಮತ್ತೆ ಇನ್ಕಮ್ ಸರ್ಟಿಫಿಕೇಟ್ ಇದ್ರೆ ಸಾಕು, ಅವರ ಏನ್ ಪೇರೆಂಟ್ಸ್ ಕಾರ್ಡ್ ಇದೆ ಆ ಕಾರ್ಡ್ ಸೇರ್ಕೋಬಹುದು.
ಹ್ಞೂ ಹ್ಞೂ ಅದರಲ್ಲಿ ಅದು ತಂದೆ ಜಾಯಿಂಟ್ ಫ್ಯಾಮಿಲಿಲಿ ಗಂಡಂದು ಇದೆ ಅಂತ ಹೆಸರು, ಬಟ್ ಹೆಂಡ್ತಿ ಮಗಂದು ಇಲ್ಲ ಅಂತಾರೆ ಅದು.
ಯಲಗೋಡು ಗ್ರಾಮದ ಶಂಕರನ ಈ ಒಂದು ಕುಟುಂಬದ ಪರಿಸ್ಥಿತಿ ಏನು ಮಾಧ್ಯಮದಲ್ಲಿ ಬಂತು. ಈಗ ಅಧಿಕಾರಿಗಳು ಬಂದು ಹೋಗಿದ್ದಾರೆ, ಪರಿಶೀಲನೆ ಮಾಡಿದ್ದಾರೆ. ಈಗ ಸುಮಾರು ವರ್ಷದಿಂದ ಇಲ್ಲಿ ವಾಸವಾಗಿರ್ತಕ್ಕಂಥ ಕುಟುಂಬ ಇದು, ಈ ಶಂಕರನ ಕುಟುಂಬ. ಮೊದಲು ಆಕೆ ಅವನ ಪತ್ನಿ ಸೌಮ್ಯ ಏನಿದ್ದಾಳೆ ಅವಳಿಗೆ ಅಪ್ಪ ಮೊದಲು ಕಾ ಮೊದಲು ನಡೆದಾಡ್ತಿದ್ರು. ಆನಂತರ ಏನಾಯಿತು, ಡೆಲಿವರಿ ಆದ ನಂತರ ಆಕೆಗೆ ಸಮಸ್ಯೆ ಶುರುವಾಗಿದೆ. ಈಗ ಮನೆ ಒಳಗೆ ಇರುವಂಥ ಪರಿಸ್ಥಿತಿ. ಈಗ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ ಹೋಗಿದ್ದಾರೆ, ಅವರ ಪರಿಸ್ಥಿತಿ ಹೇಗಿದೆ ಅಂತೇಳಿ. ಗ್ರಾಮ ಪಂಚಾಯತಿಯಿಂದ ಹಿಂದೆ ಶೀಟನ್ನು ಕೊಟ್ಟಿದ್ರು. ಸೊ ಈಗ ಟಾರ್ಪಲ್ ಮಾಡಿ ಹೋಗಿ ಶೀಟಿನ್ ಮಾಡಿದೆ. ಈಗ ಮನೆ ವ್ಯವಸ್ಥೆನ ಗ್ರಾಮ ಪಂಚಾಯತಿಗೆ ಮನೆಗಳ ಅನುದಾನ ಬಂದಾಗ ಈ ಒಂದು ಮನೆಗೆ ಪ್ರಥಮ ಆದ್ಯತೆ ಕೊಡ್ತೀವಿ ಅಂತ ಹೇಳಿ ಹಿಂದೆ ಇದ್ದಿರ್ತಕ್ಕಂಥ ಈಗ ಗ್ರಾಮ ಪಂಚಾಯತಿ ಪಿ ಡಿ ಏನು ಹೇಳಿದ್ರು ಭರವಸೆ ಕೊಟ್ಟಿದ್ದಾರೆ. ಅದು ಈಗ ಈ ಮುಖ್ಯವಾಗಿರ್ತಕ್ಕಂಥ ಸಮಸ್ಯೆ ರೇಷನ್ ಕಾರ್ಡ್ ಇಲ್ಲದೆ ಇರ್ತಕ್ಕಂಥದ್ದು. ಈ ಹೊಸ ರೇಷನ್ ಕಾರ್ಡಿಗೆ ಅರ್ಜಿ ತಗೊಳ್ತಾ ಇಲ್ಲ, ಮತ್ತು ತಿದ್ದುಪಡಿಗೂ ಅಷ್ಟೇ. ಈಗ ಮೂರು ನಾಲ್ಕು ತಿಂಗಳ ಹಿಂದೆಯಿಂದನೂ ಈ ಸಮಸ್ಯೆ. ಸೈಬರಲ್ಲಿ ಹೋದ ತಕ್ಷಣ ಅಲ್ಲಿ ನೆಟ್ವರ್ಕ್ ಸಮಸ್ಯೆ, ಆನಂತರ ದಿನ ಇಡೀ ಕಾದ್ರೂ ಕೂಡ ಒಂದು ಎರಡು ಕಾರ್ಡು ಆಗ್ತಾ ಇದೆ. ಇದ್ರ ಬಗ್ಗೆ ಹಿಂದೆ ಜಿಲ್ಲಾಧಿಕಾರಿಗಳ ಒಂದು ಕುಂದುಕೊರತೆ ಸಭೆ ಏನು ಕಳಸದಲ್ಲಿ ನಡೀತು, ಆವಾಗಲೂ ಕೂಡ ಗಮನ ಸೆಳೆದಿದ್ವಿ. ಆದರೆ ಯಾವುದೇ ಇದುವರೆಗೂ ಆ ಪ್ರಗತಿ.
ಕಲ್ಲುಗೋಡು ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಕುಟುಂಬ ನಿರಾಶ್ರಿತರಾಗಿ ಯಾವುದೇ ಸೌಲಭ್ಯ, ಸರ್ಕಾರ ಸೌಲಭ್ಯಗಳಿಲ್ಲ ಎಂದು ಈ ಮಾಧ್ಯಮದಲ್ಲಿ ಬಿತ್ ಬಿತ್ತರಗೊಂಡಿರುತ್ತದೆ. ಕೂಡಲೇ ನಾನು ಸ್ಥಳಕ್ಕೆ ಕಂದಾಯ ನಿರೀಕ್ಷಕರು ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳು ಹಾಗೂ ನಮ್ಮ ಸರ್ವೇಯರು, ತಾಲೂಕು ಸರ್ವೇಯರೊಂದಿಗೆ ಈ ದಿನ ವಿಸಿಟ್ ಭೇಟಿ ನೀಡಲಾಗಿ ಇದು ಇವರಿಗೆ ಹಲವಾರು ಸೌಕ ಸೌಲಭ್ಯಗಳು ಇಲ್ಲದೆ ಕಂಡುಬರುತ್ತದೆ. ಇವರಿಗೆ ರೇಷನ್ ಕಾರ್ಡು ಹಾಗೂ ಆಧಾರ್ ಕಾರ್ಡ್ ಹಾಗೂ ಯಾವುದೇ ದಾಖಲಾತಿ ಇಲ್ಲ ಎಂದು ತಿಳಿಸಿರುತ್ತಾರೆ. ಹಾಗೂ ಇವರ ಕುಟುಂಬವು ಜಾಯಿಂಟ್ ಫ್ಯಾಮಿಲಿ ಜಾಯಿಂಟ್ ಫ್ಯಾಮಿಲಿ ಇದ್ದಾಗ ಇವರಿಗೆ ರೇಷನ್ ಕಾರ್ಡ್ನಲ್ಲಿ ಹೆಸರು ಇರುತ್ತದೆ, ಇವರ ಇವರ ಗಂಡನ ಹೆಸರು ಇವರ ಗಂಡನ ಹೆಸರು ಇರುತ್ತದೆ ಅಂತ ತಿಳಿಸಿರುತ್ತಾರೆ. ಅದು ಈಗ ನಾವು ಈ ಕೂಡಲೇ ನಮ್ಮ ಫುಡ್ ಸಿರಸ್ದಾರಿಗೆ ದೂರ ಫೋನ್ ಮೂಲಕ ಕರೆ ಮಾಡಲಾಗಿ ಅದು ಸೈಟ್ ಓಪನ್ ಆಗಿದ್ದರೆ ವಿಭಾಗ ಮಾಡಿಕೊಳ್ಳಲು ಕಾರ್ಡನ್ನು ಇವರಿಗೆ ಕಾರ್ಡನ್ನು ಇವರಿಗೆ ಇವರ ಹೆಸರಿನಲ್ಲಿ ಬದಲಾವಣೆ ಮಾಡಲು ಸೂಚಿಸಿದೆ ನಮ್ಮ ಫುಡ್ ಸಿರಸ್ದಾರರು. ಈಗ ಸೈಬ ಇದು ಸೈಟ್ ಓಪನ್ ಆಗಿಲ್ಲ, ಓಪನ್ ಮಾಡಿದರೆ ಬರುತ್ತೆ. ಇವಾಗ ಸರ್ಕಾರದ ಆದೇಶವಾಗಬೇಕು, ಹೊಸ ಕಾರ್ಡು ಬರೋಕ್ಕೆ ಸರ್ಕಾರದ ಆದೇಶವಾಗಂತ ಆದೇಶ ಬರಬೇಕಂತ ತಿಳಿಸುತ್ತಾರೆ. ಹಾಗೂ ಇನ್ನುಳಿದ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಆರೋಗ್ಯ ಇಲಾಖೆ ಆಗಿರ್ಬೋದು, ಆಮೇಲೆ ನಮ್ಮ ನಮ್ಮ ಇಲಾಖೆಯಿಂದ ಇವರಿಗೆ ಪಿಂಚಣಿ ಮಂಜೂರು ಮಾಡಲಾಗುವುದು. ಇವರು ಸರಿಯಾದ ದಾಖಲಾತಿ ವೈದ್ಯಕೀಯ ಪ್ರಮಾಣ ಪತ್ರ ಸಲ್ಲಿಸಿದಲ್ಲಿ ಇವರಿಗೆ ವೇತನ ಪ್ರಮಾಣ ಪತ್ರ ವೈದ್ಯಕೀಯ ಪ್ರಮಾಣ ಪತ್ರವನ್ನು ನೀಡಿದಲ್ಲಿ ಇವರಿಗೆ ವೇತನ ಮಂಜೂರು ಮಾಡಲಾಗುವುದು, ಅಂಗವಿಕಲ ವೇತನವನ್ನು ಮಂಜೂರು ಮಾಡಲಾಗುತ್ತದೆ. ಹಾಗೂ ಇನ್ನಿತರೆ ವೈದ್ಯಕೀಯ ಹಾಗೂ ಮಗ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಸಂಬಂಧಪಟ್ಟಂತೆ ಹಲವಾರು ಇವರಿಗೆ ಸೌಲಭ್ಯಗಳು ದೊರೆಯಬೇಕಾಗಿದೆ. ನಾನು ಕನ್ಸ ಸಂಬಂಧಪಟ್ಟ ಇಲಾಖೆಯ ಮುಖ್ಯಸ್ಥರೊಂದಿಗೆ ಇಲ್ಲಿ ವಿಸಿಟ್ ಮಾಡಿದ್ವಿ. ಅವ್ರೇನು ಹೇಳ್ತಾರೆ, ಇದು ರೇಷನ್.
ಈ ಬಗ್ಗೆ ಮಾತಾಡಲಿಕ್ಕೆ ಅಲ್ಲಿನ ಗ್ರಾಮಸ್ಥರಿದ್ದಾರೆ ಅಶೋಕ್ ಅಂತ ಹೇಳಿ. ಅಶೋಕ್ ಅವರೇ ನಮಸ್ಕಾರ.
ಅಶೋಕ್ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಾಂ, ಕೇಳ್ತಾ ಇದೆ ಸರ್, ಹೇಳಿ ಸರ್.
ಈಗ ತಹಶೀಲ್ದಾರ್ ಎಲ್ಲ ಅಧಿಕಾರಿಗಳು ಭೇಟಿ ಕೊಟ್ಟಿದ್ರು, ಏನು ಭರವಸೆ ಕೊಟ್ಟಿದ್ದಾರೆ ಈಗ ಶಂಕರ್ ಕುಟುಂಬಸ್ಥರಿಗೆ?
ಸರ್, ಇವಾಗ ಹೇಳಿದಾರೆ ಅವರು, ಅಂದ್ರೆ ನಿಮ್ಮ ಮಾಧ್ಯಮ ಮುಖಾಂತರ ಬಂದಾಗ ತೋರಿಸಿದಾಗ ಅದ್ರ ಮೇಲೆ ಬಂದಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಬಂದು ಸ್ಥಳ ಪರಿಶೀಲನೆ ಮಾಡಿಬಿಟ್ಟು ಇಲ್ಲ ನಾವು ಒಂದು ಎರಡು ತಿಂಗಳಲ್ಲಿ ಸೂಕ್ತ ಒಂದು ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ ತಹಶೀಲ್ದಾರು ಮತ್ತೆ ರೆವಿನ್ಯೂ ಇನ್ಸ್ಪೆಕ್ಟರ್.
ಹ್ಞೂ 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 ಹ್ಞೂ
ನಿಮಗೂ ಸರ್ ಧನ್ಯವಾದಗಳು, ನಿಮ್ಮ ಮುಖಾಂತರ ಅವರಿಗೆ ತಿಳಿಸಿದ್ದೀರಿ, ಹಾಗಾಗಿ ನಿಮಗೂ ಸಹ ಅದು ವಿಶೇಷವಾದ ಧನ್ಯವಾದಗಳು.
thank you sir, thank you. ಹ್ಞೂ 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 ಈಗ ಅವ್ರಿಗೆ ರೇಷನ್ ಕಾರ್ಡು ಎಲ್ಲ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ ಈಗ?
ಹಾಂ ಹೌದು ಸರ್, ಹೌದು ಸರ್, ಹೇಳಿದ್ದಾರೆ ಸರ್. ಅವರಿಗೆ ಆಧಾರ್ ಕಾರ್ಡ್ ಇಲ್ಲ, ಪ್ಲಸ್ ಅವರು ಅದೇ ಶಂಕರ್ ಅನ್ನೋರು ಆಧಾರ್ ಕಾರ್ಡ್ ಇಲ್ಲ, ಸೌಮ್ಯರಿಗೆ ಆಧಾರ್ ಕಾರ್ಡ್ ಇದೆ, ಮತ್ತೆ ರೇಷನ್ ಕಾರ್ಡು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಬಟ್ ಅವ್ರಿಗೆ ಬರೋಕೆ ಸಮಸ್ಯೆ ಆಗುತ್ತೆ ಸರ್, ಇಲ್ಲಿ ಕಳಸನೇ ಬರಬೇಕು, ಸುಮಾರು ಏಳರಿಂದ ಎಂಟು ಕಿಲೋಮೀಟರ್ ದೂರದಲ್ಲಿದ್ದಾರೆ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಮತ್ತೆ ಅವರಿಗೆ ಬರೋಕ್ಕೂ ಕಷ್ಟ ಆಗುತ್ತೆ ಸರ್, ನಡೆಯೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಇನ್ನು ಏನಾರು ಜೀಪು ಏನಾರು ಮಾಡ್ಕೊಂಡು ಬರ್ಬೇಕು ಸರ್, ಬಾಡಿಗೆ ಕೊಟ್ಕೊಂಡು ಒಂದು ಸಾವಿರದ ನಾನ್ನೂರು ರೂಪಾಯಿ ಬಾಡಿಗೆ ಆಗುತ್ತೆ ಅಪ್ ಆ್ಯಂಡ್ ಡೌನ್.
ಅಲ್ಲ, ಮೂರು ಮೂರ್ನಾಲ್ಕು ವರ್ಷ ಆಯ್ತಲ್ಲ ಸರ್, ಈಗ ಅವ್ರು ಅವ್ರ ಸಮಸ್ಯೆಗೆ ಯಾರು ಸ್ಪಂದಿಸ್ತಾನೆ?
ಹೌದು ಸರ್, ಹೌದು ಸರ್, ಯಾರು ಬೇಡಿ ಕೊಟ್ಟಿಲ್ಲ. ಯಾಕಂತ ಹೇಳಿದ್ರೆ ನಾವು ಧರ್ಮಸ್ಥಳ ಶೌರ್ಯ ತಂಡದಲ್ಲಿದ್ದೀವಿ.
ಹ್ಞೂ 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 ಹ್ಞೂ
ನಾವು ಅವ್ರ ಮುಖಾಂತರ ಒಂದು ಶಿಫಾರಸು ಮಾಡಿದ್ರು ನಮ್ಮ ಯೋಜನಾಧಿಕಾರಿ ಮತ್ತು ನಮ್ಮ ಆರ್ ಡಿ ಅವರು ಬೆಳ್ತಂಗಡಿ ಅವ್ರ ಮುಖಾಂತರ ಹೆಗ್ಡರ್ ಒಂದು ವೀಲ್ ಚೇರು ಸ್ಯಾಂಕ್ಷನ್ ಮಾಡಿದ್ರು.
ಓಕೆ. ಹ್ಞೂ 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 ಹ್ಞೂ
ಹಾಂ, ಅದನ್ನ ನಾವು ಅವ್ರ ವಿತರಣೆಗೆ ಹೋದಾಗ ಅವ್ರ ಪರಿಸ್ಥಿತಿ ಗೊತ್ತಾಯ್ತು ನಮಗೆ ಹೀಗಿದೆ ಅಂತೇಳಿ.
ಹ್ಞೂ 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 ಹ್ಞೂ
ಆಮೇಲೆ ನಾನು ಅವರು ನ್ಯೂಸ್ ಮುಖಾಂತರ ಇದು ಮಾಡಿದ್ದೆ ಸರ್.
ಹ್ಞೂ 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 ಈಗ ನಿಮ್ಮ ನಿಮ್ಮ ಹ್ಞೂ
ಮತ್ತು ಅದುವರೆಗೆ ಅದುವರೆಗೆ ಯಾರು ಅಧಿಕಾರಿಗಳಾಗಲಿ ಯಾರು ಭೇಟಿ ಕೊಟ್ಟಿಲ್ಲ ಸರ್. ಅದು
ಅಲ್ಲ, ನಿಮ್ಮ ಭಾಗದ ಹೊಸ ಶಾಸಕರೇನಾದರೂ ನಿಮ್ಮ ನಿಮ್ಮ ಬಗ್ಗೆ ಏನಾದರೂ ಕಾಳಜಿ ಇಟ್ಕೊಂಡಿದ್ದಾರಾ ಅಂತ?
ಅಂತಂದರೆ ನೋಡೋಣ ಸರ್, ಇವಾಗ ಅವ್ರಿಗೂ ಮಾಹಿತಿ ಹೋಗಿದೆ, ಅವರು ಒಂದು ಹೇಳಿದ್ದಾರೆ ಎಲ್ಲ ಮಾಡ್ಕೊಳ್ಳುವ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನೋಡೋಣ ಸರ್ ಏನಾಗುತ್ತೆ ಅಂತೇಳಿ.
ಹ್ಞೂ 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 ಹ್ಞೂ
ಬಟ್ ಇವಾಗ ಇವರು ತಾಲೂಕು ಆಡಳಿತ ಭೇಟಿ ನೀಡಿದ್ದಾರೆ, ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ, ನೋಡ್ಬೇಕು ಏನಾಗುತ್ತಂತ.
ಓಕೆ ಓಕೆ. ಹ್ಞೂ ಹ್ಞೂ
ಒಂದು ಎರಡು ತಿಂಗಳಲ್ಲಿ ಮಾಡಿಕೊಟ್ರೆ ಒಳ್ಳೇದಿತ್ತು.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಯಾಕಂದ್ರೆ ಮಳೆಗಾಲ ಶುರು ಆಗುತ್ತೆ, ಮತ್ತು ಪಾಪ ಅವರಿಗೆ ಒಂದು ಆರೋಗ್ಯ ಒಂದು ಸರಿಯಾದ ವ್ಯವಸ್ಥೆ ಮಾಡಬೇಕು ಸರ್.
ನಿಜ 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 ನಿಜ. ಓಕೆ, thank you Ashok ಅವರೇ ಮಾತಾಡೋದಕ್ಕೆ. ಮತ್ತೊಬ್ಬರಿದ್ದಾರೆ ಸುಂದರೇಶ್ ಅಂತ ಹೇಳಿ, ಕಲಗೋಡ್ ನಿವಾಸಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್, ಹೇಳಿ.
ಸುಂದರೇಶ್ ಅವರೇ, ಟಿ ವಿ ಫೈಲಿ ವರದಿ ಆಯಿತು, ಅಧಿಕಾರಿಗಳು ಭೇಟಿ ಕೊಟ್ಟರು, ಆ ಕುಟುಂಬಕ್ಕೆ ಶಕ್ತಿ ತುಂಬುವಂಥ ಪ್ರಯತ್ನ ನಾವು ಕೂಡ ಮಾಡಿದ್ವಿ, ನಮ್ಮ ಪ್ರಯತ್ನ ಆಯಿತು.
ಹೌದು, ಹಾಂ ಹಾಂ ಹಾಂ
ಬಟ್ ಈಗ ಏನೆಲ್ಲ ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದಾರೆ?
ಹಾಂ ಹಾಂ ಅವರಿಗೆ ಬಂದು ತಹಸೀಲ್ದಾರೆಲ್ಲ ನೋಡಿದ್ದಾರೆ. ನಾನು ಅವತ್ತು ಇರಲಿಲ್ಲ ಊರಲ್ಲಿ, ಎಲ್ಲ ಹೊರಗಡೆ ಇದ್ದೆ, ನಮ್ಗೆ ಗೊತ್ತಾಗಿಲ್ಲ.
ಓಕೆ. ಹಾಂ.
ಬಂದು ಹೋಗಿದ್ದಾರೆ ಅಂತ ನಾವು ಈ ಚಾನಲಲ್ಲಿ ಮೂಲಕ ಮತ್ತೆ ಈ ಮೂಲಕ ನೋಡಿರೋದು.
ಹ್ಞೂ ಓಕೆ.
ಹಾಂ, ಏನು ಆಶ್ವಾಸನೆ ಕೊಟ್ಟಿದ್ದಾರೆ ಅಂತ ನಮಗೂ ಕರೆಕ್ಟ್ ಗೊತ್ತಿಲ್ಲ. ಅದೇ ನೋಡೋಣ ಅಂತ ಹೇಳಿ ತಹಸೀಲ್ದಾರರು ಮತ್ತೆ ಅಲ್ಲಿ ಇದು ಇವ್ರು ಸರ್ವೇರು ಎಲ್ಲ ಬಂದು ನೋಡಿದಾರಂತೆ.
ಹ್ಞೂ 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 ಹ್ಞೂ
ಹ್ಮ್ ಬಂದು ನೋಡಿ ಏನು ಆಶ್ವಾಸನೆ ಕೊಟ್ಟಿದ್ದಾರೆ ಅಂತ ಕರೆಕ್ಟಾಗಿ ಗೊತ್ತಾಗಿಲ್ಲ ನಮಗೆ.
ಅಲ್ಲ, ಬಟ್ ಬಟ್ ಆ ಕುಟುಂಬದ ಪರಿಸ್ಥಿತಿ ಭಾಳ ಭಾಳ ಹದಗೆಟ್ಟಿತ್ತಲ್ವ ಸರ್, ಭಾಳ ತೊಂದರೆ ಇತ್ತು.
ಹೌದೌದು, ಕುಟುಂಬದ ಪರಿಸ್ಥಿತಿ ಬಹಳ ಹದಗೆಟ್ಟಿತ್ತು.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಅವ್ರಿಗೇನಾದ್ರೂ ಒಂದು ನೆರವು ಮಾಡಬೇಕು.
ಅವರು ಅವರು ಸೌ ಸೌಮ್ಯ ಅವರು ಬ ಸ್ವಾಧೀನ ಬೇರೆ ಕಳ್ಕೊಂಡಿದ್ದಾರೆ ಪಾಪ.
ಹೌದೌದು ಹೌದು.
ಹ್ಞೂ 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 ರೇಷನ್ ಕಾರ್ಡ್ ಇರಲಿಲ್ಲ, ಆಧಾರ್ ಕಾರ್ಡ್ ಇರಲಿಲ್ಲ.
ಹಾ, ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ ಯಾವ್ದು ಇರಲಿಲ್ಲ.
ಹ್ಞೂ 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 ಯಾಕೆ ಯಾಕೆ ಅಷ್ಟು ಲೇಟ್ ಆಯಿತು ಅಂತ?
ಹ್ಮ್
ಯಾರು ಬಂದಿರಲಿಲ್ವಾ ಈ ಈ ಮೊದಲು?
ಯಾಕೆ ಅಂತೇಳಿ ಎಲ್ಲರಿಗೂ ಗೊತ್ತಿತ್ತು, ಆದ್ರೆ ರಾಜಕೀಯದವ್ರು ಯಾರು ಅಲ್ಲಿ ಆ ಊರಿನ ಮೆಂಬರ್ಗಳು ಅವರು ಇವರು ಬಂದು ನೋಡ್ಬೇಕು.
ಹ್ಞೂ ಹ್ಞೂ ಹೌದು,
ಅವರು ಅದು ಓಟ್ ಕೇಳತ್ತೆ ಮಾತ್ರ ಬರ್ತಾರೆ, ಬೇರೆ ಟೈಮ್ ಬರೋದಿಲ್ಲ.
ಕರೆಕ್ಟ್,
ಅದು ನೋಡ್ಬೇಕು ಅವ್ರದ್ದು, ಅದು ಜವಾಬ್ದಾರಿ ಅವ್ರದ್ದು.
ನಿಜ ನಿಜ ನಿಜ.
ಹಾ, ಈಗ ಊರವರು ನಾವು ಎಷ್ಟು ಹೇಳಿದ್ರು ಊರವರು ಏನ್ ಹೇಳಿದ್ರು ಅದು ಏನ್ ಮಾಡಕ್ಕಾಗುತ್ತೆ?
ಹ್ಞೂ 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 ಹ್ಞೂ
ಹ್ಮ್ ನಮ್ಮ ಮಾತು ಈಗ ಅಧಿಕಾರಿಗಳ ಮಾತಿಗೆ ಸ ಅಷ್ಟು ಇದಿಲ್ಲ ಅಂದ್ರೆ ನಮ್ದು ಊರವ್ರ ಮಾತು ಕೇಳಕ್ಕಾಗುತ್ತಾ?
ಹ್ಞೂ ಹ್ಞೂ ಹ್ಞೂ
ಹ್ಮ್ ಅವ್ರು ಬಂದು ನೋಡಿ ಅವನಿಗೆ ಮನೆ ಇಲ್ದಿದ್ದಕ್ಕೆ ಮನೇನ ಏನೋ ವ್ಯವಸ್ಥೆ ಮಾಡಿಕೊಟ್ಟು ಏನಾದ್ರು ಮಾಡಿದ್ರೆ ಆಗೋದು.
ಬಟ್ ಬಟ್ ಹ್ಞೂ
ಮತ್ತೆ ಆರೋಗ್ಯ ಸಮಸ್ಯೆ ಬಿಡಿ.
ಅಲ್ಲ ಪಾಪ ಟಾ ಟಾರ್ಪಲ್ ಕಟ್ಕೊಂಡೇ ಬದುಕ್ತಾ ಇದ್ರು, ಟಾರ್ಪಲ್ ಕಟ್ಕೊಂಡೇ ಬದುಕ್ತಾ ಇದ್ರು.
ಹಾ, ಟಾರ್ಪಲ್ ಕಟ್ಕೊಂಡೇ ಬದುಕ್ತಾ ಇದ್ರು.
ಹ್ಞೂ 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 ಹ್ಞೂ
ಹ್ಮ್
ನಿಮ್ಮ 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 ಭಾಗದ ಶಾಸಕರು ಓಟ್ ಕೇಳೋಕ್ಕಷ್ಟೇ ಬರೋದು ಅನ್ಸುತ್ತಲ್ವಾ ಆ ಕಡೆ?
ಹಾ, ಓಟ್ ಕೇಳಕ್ಕೆ ಶಾಸಕರೆಲ್ಲ ಬರಲ್ಲ.
ಹ್ಞೂ ಹ್ಞೂ
ಆವಾಗೆಲ್ಲ ಬಿಜೆಪಿ ಅವರು ಇದ್ರು, ನಮ್ಮ ಕುಮಾರಸ್ವಾಮಿ ಅವರು ಅವರೆಲ್ಲ ಒಂದ್ ಎರಡ್ ಸಲ ಬಂದಿದ್ದಾರೆ.
ಹ್ಞೂ ಹ್ಞೂ
ಅವಾಗೇನೋ ಅದು ಅವ್ರಿಗೆ ಗೊತ್ತಾಗಿಲ್ಲ. ಇಲ್ಲಿ ಮೆಂಬರ್ಗಳಿದ್ರಲ್ಲ, ಗ್ರಾಮ ಪಂಚಾಯತಿ ಮೆಂಬರ್ಗಳು.
ಹ್ಞೂ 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 ಹೌದು.
ಹ್ಮ್.
ಓಕೆ, thank you Sundaresh ಅವರೇ ಮಾತಾಡಿದ್ದಕ್ಕೆ.
ಜಾಯಿಂಟ್ ಫ್ಯಾಮಿಲಿ ಇದ್ದಾಗ ಇತ್ತಂತ್ರಿ. ಇವಾಗ ಇವರು ಇಂಡಿವಿಜುವಲ್ ಆಗಿದ್ದಾರೆ, ಇಂಡಿವಿಜುವಲ್ ಮಾಡಕ್ ಬರುತ್ತಾ ಇವ್ರದ್ದು?
ಬಟ್ ಈಗ ಅಲ್ಲಿ ಗ್ರಾಮಸ್ಥರು ಕೂಡ ಅವರಿಗೆ ಸಂಪೂರ್ಣವಾಗಿ ಸಹಾಯ ಮಾಡುವಂಥ ಮನಸ್ಥಿತಿಯವರು ಇದ್ದಾರೆ. ಪಂಚಾಯತಿಯವರು ಮೊದಲೇ ಎಚ್ಚೆತ್ತುಕೊಳ್ಬೇಕಾಗಿತ್ತು, ಮೆಂಬರ್ಗಳು ಅವರು ಕೂಡ ಕಾಟಾಚಾರಕ್ಕೋಸ್ಕರ ವೀಕ್ಷಣೆ ಮಾಡಿದ್ರಷ್ಟೇ, ಭರವಸೆಯನ್ನು ಕೊಟ್ಟಿದ್ರಷ್ಟೇ.
ಫ್ಯಾಮಿಲಿ ಇದ್ದಾಗ ಇತ್ತಂತ್ರಿ. ಇವಾಗ ಇವರು ಇಂಡಿವಿಜುವಲ್ ಆಗಿದ್ದಾರೆ, ಇಂಡಿವಿಜುವಲ್ ಮಾಡಕ್ ಬರುತ್ತಾ ಇವ್ರದ್ದು?
ಆದರೆ ಆ ಭರವಸೆ ಭರವಸೆಯಾಗಿ ಉಳಿಬಾರ್ದು. ನಾವು ಅಧಿಕಾರಿಗಳಿಗೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ, ನೀವು ರಾಜಕಾರಣಿಗಳ ಥರ ಆಶ್ವಾಸನೆಯನ್ನು ಕೊಟ್ಟು ಹೋಗಬೇಡಿ.
ಅಲ್ಲ, ತಿದ್ದುಪಡಿ ಬಿಟ್ಟಾಕ. ಹಾಂ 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 ಇವರು ಸಪ್ರೇಟ್ ಮಾಡಕ್ ಬರಲ್ವಾ ಇವ್ರಿಗೆ?
ಒಂದಿನ ಬಂದ್ರಿ, ವಿಸಿಟ್ ಮಾಡಿದ್ರಿ, ಮತ್ತೆ ಮರಿಬೇಡಿ, ವರದಿನ ಕಳಿಸಿ.
ಅಲ್ಲ, ಅದೇನು ಅವಕಾಶ ಇದೆನಾ? ಏನೋ ಸರ್ಕಾರದ ಆದೇಶ ಆದಾಗ ಬರುತ್ತಾ?
ಈಗ ಅವ್ರಿಗೆ ವಸತಿ ಯೋಜನೆ ಅಡಿಯಲ್ಲಿ ಯಾವಾಗ ಬೇಕಾದರೂ ಕೂಡ ಮನೆಯನ್ನು ಕಟ್ಟಿಸ್ಕೊಡ್ಬೋದು.
ಹ್ಞೂ
ಈ ಬಗ್ಗೆ ಮಾತಾಡಲಿಕ್ಕೆ ಸ್ವತಃ ತಹಶೀಲ್ದಾರ್ ಅವರಿದ್ದಾರೆ, ಬಸವರಾಜ್ ಅವರು. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್, ಟಿ ವಿ ಫೈವ್ ಕಡೆಯಿಂದ ತಮಗೆ ಧನ್ಯವಾದಗಳು ಸರ್.
ಸರ್ ಸರ್ ಮೀಟಿಂಗಲ್ಲಿ ಇದ್ದೀನಿ ಸರ್, ಹೇಳ್ರಿ
ಸರ್, ಯಾವ ರೀತಿ ಭರವಸೆ ಕೊಟ್ಟಿದ್ದೀರಾ ಸರ್ ಕುಟುಂಬಕ್ಕೆ?
ಸರ್. ಅವ್ರಿಗೆ ಯಾವುದೇ ರೀತಿ ಆಧಾರ್ ಕಾರ್ಡು ಆಮೇಲೆ I D, election I D card ಯಾವುದೂ ಇಲ್ಲ ಸರ್ ಅವ್ರಿಗೆ.
ಹ್ಞೂ ಓಕೆ.
ಫಸ್ಟ್ ಆಧಾರ್ ಕಾರ್ಡ್ ಮಾಡೋಕೆ ಹೇಳಿದ್ದೀನಿ ಸರ್ ನಾನು.
ಹ್ಞೂ ಹ್ಞೂ
ಹಾಂ, ಮಹಿಳೆ
yes sir, yes sir, yes sir.
sir, ಆ ಮಹಿಳೆ ಆ ಮಹಿಳೆ ಹೇಳ ಎದ್ದೇಳಕ್ಕಾಗಲ್ಲ ಅಂತ ಸರ್ ಲೇಡಿ.
ಹೌದು.
ಅವ್ರಿಗೆ ಏನು ಮಾಡೋಕ್ಕಾಗಿದೆ ಅಂದರೆ ಅವ್ರು ಅಲ್ಲೇ ಹೋಗಿ ಇದು ಆಧಾರ್ ಕಿಟ್ ತೊಗೊಂಡೋಗಿ
ಹ್ಞೂ
ಅವ್ರಿಗೆ ಅದು ಆಧಾರ್ ಮಾಡ್ಬೇಕಾಗಿದೆ ಸರ್.
ಹ್ಞೂ
ನಾನು ಗ್ರಾಮ ಪಂಚಾಯತ್ ಕೂಡ ಹೇಳ್ತೀನಿ ಸರ್ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಇವ್ರಿಗೆ ಹೇಳಿ, ಗ್ರಾಮ ಪಂಚಾಯತ್ ಕೂಡ ಹೇಳಿ, ಇದು ಆಧಾರ್ ಕಿಟ್ ಇರುತ್ತೆ ಸರ್ ಅವರಲ್ಲಿ, ಅಲ್ಲೇ ಹೋಗಿ ಆಧಾರ್ ಆದಮೇಲೆ ಎಲ್ಲ ಬೆನಿಫಿಟ್ ಸಿಗುತ್ತೆ ಸರ್ ಅವ್ರಿಗೆ.
ಓಕೆ. ಅದೇ ಈಗ ಮತ್ತೆ ಮತ್ತೆ ಮದ ಮನೇದು ಸರ್, ಮನೇದ ಮನೇದು
ಮನೆದು ಆಶ್ರಯ ಮನೆ ಅವರೇ ಇದು ಮಾಡೋಕೆ ಸರ್. ಯಾರು ನಮ್ಮ ಈ ಎಲ್ಲ ಆಧಾರ್ ಕಾರ್ಡ್ ಸಿಕ್ಕೊಳ್ಳೆ ಎಲ್ಲ ಬೆನಿಫಿಟ್ಸ್ ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಮನೆದಾಗಲಿ ಪೆನ್ಷನ್ದಾಗಲಿ ಎಲ್ಲದು ಬರುತ್ತೆ ಸರ್.
ಹ್ಞೂ ಹ್ಞೂ
ನಾನು ಮಂಡೇನೆ ಹೋಗಕ್ಕೆ ಹೇಳಿದೆ ಸರ್, ಪಿ ಡಿ ಒಗೆ ಅಲ್ಲಿ ಆಧಾರ್ ಕಿಟ್ ತೊಗೊಂಡೋಗಿ ಆಧಾರ್ ಕಾರ್ಡ್ ಮಾಡ್ರಿ ಅಂತಂದು ಹೇಳ್ತೀನಿ ಸರ್ ಸೋಮವಾರ.
ಅಲ್ಲ ಅಲ್ಲ ಸರ್, ನೀವು ನೀವು ಸ್ಪಾಟ್ ವಿಸಿಟ್ ಹೋಗಿದ್ದು ನಾವು ನೋಡ್ತಾ ಇದ್ದೀವಿ, ಈಗ ಲೈವಲ್ಲಿ ನೋಡ್ತಾ ಇದ್ದೀರಿ, ನೀವು ಕೂಡ ಗಮನಿಸ್ಬೋದು. ಬಟ್ ಬಟ್ ಆ ಕುಟುಂಬದ ಪರಿಸ್ಥಿತಿ ಕಣ್ಣಾರೆ ಕಂಡ್ರಲ್ಲ ಸರ್ ನೀವು?
ಎಸ್ ಎಸ್ ಸರ್, ಹೌದೌದು
ಹ್ಞೂ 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 ಹ್ಞೂ
ಹೌದು ಸರ್, ಮಾಡ್ತೀವಿ ಸರ್. ಎಲ್ಲ ಸರ್ಕಾರದ ನಮ್ಮ ಕಂದಾಯ ಇಲಾಖೆಯಿಂದ ಏನು ಬೆನಿಫಿಟ್ ಸಿಗುತ್ತೆ ಎಲ್ಲ ನಮ್ದು ಪೆನ್ಷನ್ ಮಾಡ್ಕೊಡೋದು ಸರ್, ಹಂಡ್ರೆಡ್ ಪರ್ಸೆಂಟ್. ಅದು ಆ ಪೆನ್ಷನ್ ಮಾಡೋಕಂದ್ರೆ ಅವ್ರಿಗೆ ಇದು ಬೇಕಾಗುತ್ತೆ ಸರ್, ವೈದ್ಯಕೀಯ ಪ್ರಮಾಣ ಪತ್ರ ಬೇಕಾಗುತ್ತೆ.
ಹ್ಞೂ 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 ಓಕೆ.
ಅದನ್ನು ಮಾಡ್ಸಂತಂದು ಹೇಳ್ತೀವಿ ಸರ್ ಅವ್ರಿಗೆ. ಅವ್ರ ಹಸ್ಬೆಂಡ್ ಇದ್ದಿಲ್ಲ ಸರ್ ಮನೇಲಿ.
ಹ್ಞೂ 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 ಹ್ಞೂ
ಅವ್ರ ಹಸ್ಬೆಂಡನ್ನ ಕರೆ ಕರೆಯೋಕೆ ಹೇಳಿ ಸರ್, ಬಂದಿದೆ ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಂದ ಕೂಡ ಅವ್ರಿಗೆ ಹೇಳ್ತೀವಿ ಸರ್, ಆಧಾರ್ ಆಧಾರ್ ಕಾರ್ಡ್ ಮಾಡಿಸಿ ಆಮೇಲೆ ವೈದ್ಯಕೀಯ ಪ್ರಮಾಣ ಪತ್ರ ಮಾಡಿದ್ರಿಗಿನ ನಾವು ಅವ್ರಿಗೆ ಬೆನಿಫಿಟ್ ಸಿಗುತ್ತೆ ಸರ್. ಒಂದೊಂದೊಂದು ಎಲ್ಲ ಸ್ಟಾರ್ಟ್ ಆಗ್ತದೆ ಸರ್.
ಹಾಂ ಹ್ಞೂ ಹ್ಞೂ ಹ್ಞೂ
ನಾನು ನೆಕ್ಸ್ಟ್ ವೀಕಲ್ಲ ಎಲ್ಲ ಅವೈಲಬಿಲಿಟಿ ನಮ್ಮ ಇಲಾಖೆ ವತಿಯಿಂದ ಪೆನ್ಷನ್ ಎಲ್ಲ ಮಾಡ್ಕೊಡಕ್ಕೆ ರೆಡಿ ಮಾಡ್ತೀವಿ sir.
ಹೌದು Sir. ಈಗ ಸರಿ, ಸಹಜವಾಗಿ ನಮಗೂ ಗೊತ್ತಿರುತ್ತೆ ಸರ್, ಈಗ ಒಂದು ಮನೆ ಆಗಬೇಕು ಅಂತ ಹೇಳಿದ್ರೆ ಅಥವಾ ಒಂದೇನೋ ನಾವು ಡಾಕ್ಯುಮೆಂಟ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಸರಿಯಾದಂಥ ದಾಖಲೆಗಳು ಬೇಕಾಗುತ್ತೆ. But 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 ಈ ಈ ವಿಚಾರದಲ್ಲಿ ಸರ್, ಈ ವಿಚಾರದಲ್ಲಿ ತಮ್ಮ ಕಡೆಯಿಂದ ಏನು ಸಾಧ್ಯ ಆಗಬಹುದು, ಯಾವ ಮಾರ್ಗದಲ್ಲಿ ಮಾಡ್ಬೋದು ಅಂದರೆ ಅದು ಸರಿಯಾದ ಮಾರ್ಗದಲ್ಲಿ ಯಾವ ಮಾರ್ಗದಲ್ಲಿ ಮಾಡ್ಬೋದು, ಅದು ಪ ವ್ಯವಸ್ಥೆನ ತಾವು ಮಾಡಬೇಕು ಅಂತ.
Yes sir, yes sir, yes sir. ಸರ್ ಸರ್ ನಮ್ಮ ಇದರಿಂದ ಕಂದಾಯ ಇಲಾಖೆ ವತಿಯಿಂದ ಅಂದರೆ ಎರಡೇ ಮಾಡಕ್ಕೆ ಬರುತ್ತೆ ಸರ್.
ಹ್ಞೂ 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 ಹ್ಞೂ
ಒಂದು ಕಾರ್ಡ್ನಲ್ಲಿ ಅವ್ರ ಹಸ್ಬೆಂಡ್ದು ಕಾರ್ಡ್ ಇದೆ ಅಂತ ಸರ್, ಅವ್ರ ತಂದೆ ತಾಯಿ ಅವ್ರ ಮಾವಂದು ಅತ್ತೆ ಮಾವಂದು.
ಓಕೆ ಓಕೆ ಹಾಂ ಹಾಂ
ಆ ಕಾರ್ಡ್ನಲ್ಲಿ ಇವ್ರದ್ದು ಹೆಸರು ಸೇರ್ಪಡೆ ಆಗಿಲ್ಲ ಅಂತ ಸರ್.
ಓಹೋ ಹೋ ಹೋ
ಮಗು ಮಗು ಇನ್ನೊಂದು ಲೇಡಿ ಸೊಸೆ ಸರ್, ಅವ್ರದ್ದು ಸೇರ್ಪಡೆ ಮಾಡೋಕೆ ಅವಕಾಶ ಇದೆ ಸರ್.
ಹ್ಞೂ ಹ್ಞೂ
ಬಟ್ ಅದು ಸೈಟ್ ಓಪನ್ ಮಾಡೋಕ್ಕಾಗತ್ತೆ ಸರ್.
ಹ್ಞೂ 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 ಹ್ಞೂ
ಸೈಟ್ ಓಪನ್ ಆಗ್ಬೇಕು ಸರ್. ಇಷ್ಟೆಲ್ಲ ಫುಡ್ ಇನ್ಸ್ಪೆಕ್ಟ್ರಿಗೆ ಫುಡ್ ಸಿರಸ್ದವ್ರು ಕೇಳಿ ಸರ್, ಸೈಟ್ ಓಪನ್ ಓಪನ್ ಮಾಡಿದ್ಕೊಳ್ಳಿ ಅದು ಎಂಟ್ರ ಇದು ಆನ್ಲೈನಲ್ಲಿ ಸೈಟ್ ಓಪನ್ ಮಾಡಿದ್ಕೊಳ್ಳಿ ನಾವು ಮಾ ಎಂಟ್ರಿ ಮಾಡ್ತೀನಿ ಸರ್ ಅಂತಂದು ಹೇಳಿದ್ದಾರೆ ಸರ್ ಅವ್ರು.
ಹ್ಞೂ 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 ಹ್ಞೂ
ಆಮೇಲೆ ನಮ್ಮಿಂದ ಅಂದರೆ ಪೆನ್ಷನ್ ಕೊಡ್ಬೇಕಾಗತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದೆಲ್ಲ ಕ್ಯಾಸ್ಟ್ ಸರ್ಟಿಫಿಕೇಟ್, ಇನ್ಕಮ್ ಸರ್ಟಿಫಿಕೇಟ್ ಎಲ್ಲ ತೊಗೊಂಡು ಆಮೇಲೆ ಆಧಾರ್ ಕಾರ್ಡು ಎಲ್ಲ ತೊಗೊಂಡು ಅವ್ರಿಗೆ ಪೆನ್ಷನ್ ಸ್ಯಾಂಕ್ಷನ್ ಮಂಜೂರು ಮಾಡ್ಬೋದು ಸರ್ ನಾವು.
ಹ್ಞೂ ಓಕೆ.
ಅದಕ್ಕೆ ಎಲ್ಲ ಬೇಸಸ್ ಮೇಲೆ ಫಸ್ಟ್ ಆಫ್ ಆಲ್ ಅವ್ರಿಗೆ ಆಧಾರ್ ಕಾರ್ಡ್ ಬೇಕಾಗುತ್ತೆ ಸರ್.
ಹೌದು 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 ಹೌದು.
ಆಧಾರ್ ಕಂಪಲ್ಸರಿ ಅಲ್ಲ ಸರ್, ಹಾಗಾಗಿ
ಅಲ್ಲ, ಈಗ ಆಧಾರ್ ಕಾರ್ಡ್ ಆಯಿತು ಅಂತಂದರೆ ರೇಷನ್ ಕಾರ್ಡ್ ಆಟೋಮೆಟಿಕ್ಲಿ ಬರುತ್ತೆ ಅಂತ.
ಹಾಂ ಅಲ್ಲ ಸರ್, ಆಧಾರ್ ಕಾರ್ಡ್ ಅಲ್ಲ, ಆಲ್ರೆಡಿ ರೇಷನ್ ಕಾರ್ಡ್ ಇದೆ ಸರ್.
ಅದು ರೇಷನ್ ಕಾರ್ಡಲ್ಲಿ ಈಗ ಸೌ ಸೌಮ್ಯ ಅವರ ಹೆಸರಿಲ್ಲ ಅಂತ ಹೇಳ್ತಾ ಇದ್ದೀರಿ ನೀವು.
ಅವ್ರ ಅತ್ತೆ ಮಾವನ್ ಹಾಂ ಹೆಸರಿಲ್ಲ ಸರ್. ಅವರು ಸೇರಿಸ್ಬೇಕಾದ್ರೆ ಅದು ಸೈಟ್ ಓಪನ್ ಆಗ್ಬೇಕಂತ ಸರ್, ಸೇರ್ಪಡೆ ಮಾಡೋಕೆ ಬ ಅವಕಾಶ ಇದೆ ಸರ್.
ಹೌದು ಹೌದು, ಅವಕಾಶ.
ಇನ್ನೊಂದು ವಾರದಲ್ಲಿ ವಾರದಲ್ಲಿ ಸೈಟ್ ಓಪನ್ ಆಗುತ್ತೆ ಅಂತ ಹೇಳ್ತಾರೆ ಫುಡ್ ಸಿರಸ್ದವ್ರು.
ಹ್ಞೂ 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 ಅಥವಾ ಈಗ ಸೌಮ್ಯ ಅವರ ಹೆಸರ ಮೇಲೆ ಸರ್, ಸೌಮ್ಯ ಶಂಕರ್ ಹೆಸರ ಮೇಲೆ ಒಂದು ಓಪನ್ ಮಾಡೋದಲ್ಲ, ಈಗ ಡಿವೈಡ್ ಆಗಿದಾರಲ್ಲ ಸರ್ ಅದಕ್ಕೆ.
ಅದು ಅದು ಡಿವೈಡ್ ಆಮೇಲೆ ಮಾಡ್ತಾರಂತೆ ಸರ್, ಅದು ಆಪ್ಷನ್ ಇರುತ್ತಂತೆ ಸರ್, ಅದು ಡಿವೈಡ್ ಮಾಡೋಕ್ಕೆ ಅದರಲ್ಲಿ ಆಪ್ಷನ್ ಇರುತ್ತಂತೆ ಸರ್.
ಓಕೆ ಓಕೆ.
ಅದು ಮೊದಲು ಸೇರ್ಸಿದ ಮೇಲೆ ಆಮೇಲೆ ಡಿವೈ ಡಿವೈಡ್ ಮಾಡ್ತಾರೆ ಸರ್, ಮಾಡ್ಬೋದು ಸರ್ ಅದಕ್ಕೆ.
ಹ್ಞೂ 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 ಅಲ್ಲ ಸರ್, ಈಗ ಅಲ್ಲಿ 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 ಯಾಕೆ ಈಗ ನೋಡಿ ಸ್ಥಳೀಯ ಪಿ ಡಿ ಒಗಳು ಕೂಡ ಸರಿಯಾದಂತಹ ಒಂದು ಕೆಲಸವನ್ನು ಮಾಡಿಲ್ಲ ಅಂತ ತಮ್ಗೆ ಅನಿಸ್ತಾ ಅಂತ ಹೋದಾಗ ಅಲ್ಲಿ?
ಇಲ್ಲ ಸರ್, ಅದು ಅವರು ಗಮನಕ್ಕೆ ಇದೇನೇ ಇಲ್ಲ. ನಾನು ಇ ಒ ಮೇಡಮ್ಗೆ ಹೇಳಿ ಹೇಳ್ತೀನಿ ಸರ್, ಹೇಳಿ ಮಾತಾಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಪಿ ಡಿ ಒನ ಕಳಿಸಿ, ನಾಳೆನೇ ಸೋಮವಾರನೇ ಕಳಿಸಿ ಅವ್ರಿಗೆ ಅವ್ರಿಗೆ ವ್ಯವಸ್ಥೆ ಮಾಡೋಕೆ ವ್ಯವಸ್ಥೆ ಮಾಡ್ತೀನಿ. ಆಧಾರ್ ಆಧಾರ್ ಮಾಡೋಕೆ ವ್ಯವಸ್ಥೆ ಮಾಡ್ತೀನಿ ಸರ್ ನಾನು.
ಅಂದರೆ ಸೊ ಸೋಮವಾರ ನಾವು ನಿರೀಕ್ಷೆ ಮಾಡ್ಬೋದು ಸರ್ ಹಾಗಾದರೆ ತಮ್ಮಿಂದ?
ಹಾಂ, ಓಕೆ ಸರ್, ಸೋಮವಾರ ಮಾಡಿ ಸರ್.
ಹ್ಞೂ ಹ್ಞೂ
ಸೋಮವಾರ ನಾನು ಇವಾಗ ಫೋನ್ ಮಾಡ್ತೀನಿ ಸರ್ ಇ ಒ ಮೇಡಮ್ ಹತ್ರ. ಇ ಒ ಮೇಡಮ್ ಮೇಡಮ್ ಹತ್ರ ಡಿಸ್ಕಸ್ ಮಾಡಿ ತಮಗೆ ಫೋನ್ ಮಾಡ್ತೀನಿ ಸರ್ ನಾನು.
ಹ್ಞೂ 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 ಹ್ಞೂ
ವಿ ಸಿ ವಿ ಸಿನಲ್ಲಿ sir, D C madam V C ಮಾಡ್ತಿದ್ದಾರೆ. ಒಂದು ಹಾಫ್ ಆನ್ ಅವರ್ ಸರ್, ಅವ್ರಿಗೆ ಮಾಡ್ತೀನಿ ಸರ್ ನಾನು.
ಹ್ಞೂ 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 ಹೌದು ಸರ್, ಈಗ ತಾವು ಮೂಲತಃ ಉತ್ತರ ಕರ್ನಾಟಕ ಭಾಗದವರು ಅಂತ ನನಗೆ ಅನಿಸ್ತಾ ಇದೆ.
ಹೌದು ಸರ್, ಬಳ್ಳಾರಿ ಸರ್.
ಬ ಹೌದು, ಕರೆಕ್ಟು ಸರ್, ನಂಗೆ ಗೊತ್ತಾಯಿತು. ಬಟ್ ಈಗ ತಮ್ಗೆ ಗೊತ್ತಿರುತ್ತೆ ಸರ್ ಯಾವ ರೀತಿಯಾದಂಥ ಪರಿಸ್ಥಿತಿಗಳಿರುತ್ತೆ, ಬಡತನ ಪರಿಸ್ಥಿತಿಗಳು ತಾವು ತಾವು ಕೂಡ ಅನುಭವಿಸಿ ಬಂದಿದ್ದೀರ ಅಂತೇಳಿ. ಹಾಗಾಗಿನೇ ತಮಗೆ ಇದು ಹತ್ತಿರದಿಂದ ಬಲ್ಲವರಾಗಿದ್ದೀರ ಅಂತ ನಾವು ಹೇಳ್ತಾ ಇರೋದು ಸರ್ ನಿಮ್ಗೆ ಜಾಸ್ತಿ.
ಎಸ್, ಇಲ್ಲ ಇಲ್ಲ ಸರ್, ತೊಂದರೆ ಇಲ್ಲ ಸರ್. ನನಗೆ ಏನಂದರೆ ಬೆ ನಾನು ಫಸ್ಟ್ ಆಫ್ ಆಲ್ ನ್ಯೂಸ್ ನಿಮ್ಮಲ್ಲಿ ನ್ಯೂಸ್ ಬಂದ ಕೂಡ ಅವತ್ತೇ ಹೋಗಿ ಭೇಟಿ ಕೊಟ್ಟೆ ಸರ್ ನಾನು.
ಹ್ಞೂ ಹೌದು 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 ಹೌದು
ಅವತ್ತೇ ಭೇಟಿ ಕೊಟ್ಟೆ, ಅಲ್ಲಿ ಪರಿಶೀಲನೆ ಮಾಡಿ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
ಅದು ಮೇನ್ ಇಂಪಾರ್ಟೆಂಟಾಗಿ ಅವ್ರದ್ದು ದಾಖಲಾತಿ ಇದ್ದಿದ್ರಿಗಿನ ಎಲ್ಲ ಬೆನಿಫಿಟ್ಸ್ ಇಮಿಡಿಯೇಟಾಗಿ ಮಾಡ್ಸೋಕೆ ಪ್ರಯತ್ನ ಮಾಡ್ತೀವಿ ಸರ್ ನಾನು.
ಹ್ಞೂ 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 ಹ್ಞೂ
ಅವ್ರದ್ದು ಆಧಾರ್ ಇಲ್ಲ, ಹಾಗಾಗಿ I D card ಇಲ್ಲ, ಆಧಾರ್ ಇಲ್ಲ, ಹಾಗಾಗಿ ನಮಗೆ ಇದಾಗಿದೆ ಸರ್, ವಿಳಂಬ ಆಗಿದೆ ಅಷ್ಟೇ.
ಹ್ಞೂ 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 ಹ್ಞೂ
ನಾನು ಮಾಡ್ತೀನಿ ಸರ್ ನೆಕ್ಸ್ಟ್ ವೀಕಲ್ಲಿ ಸರ್.
ಸರ್ ಇನ್ನೊಂದು, ಹೌದು, ಇನ್ನೊಂದು ಅಧಿಕಾರಿಗಳು ಸರ್, ಈಗ ಅಧಿಕಾರಿಗಳು, ಈಗ ನೀವು ತಹಶೀಲ್ದಾರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಿ, ಬಟ್ ತಮ್ಮ ಕೆಳ ಹಂತದ ಅಧಿಕಾರಿಗಳಿಗೂ ಸ್ವಲ್ಪ ತಾವು ಚುರುಕು ಮುಟ್ಟಿಸ್ಬೇಕು ಅಂತ.
Aadhaar ಹ್ಞೂ definite sir, definite okay sir.
ಹ್ಞೂ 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 ಹ್ಞೂ
ಹೇಳಿದ್ದೀನಿ ಸರ್, ಸಿ ಡಿ ಪಿ ಅವ್ರಿಗೆ ಹೇಳ್ ಹೇಳ್ತೀನಿ ಸರ್. ಸಿ ಡಿ ಪಿ ಅವ್ರು ಹೋಗ್ಬೇಕಾಗುತ್ತೆ ಸರ್ ಅಲ್ಲಿಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದೇನು benefit C D P ಅವರು ಆ್ಯಂಡ್ ಪಿ ಡಿ ಒ ಹೇಳಿ ಅವ್ರಿಗೆ ಅವ್ರ ಇಲಾಖೆ ವತಿಯಿಂದ ಏನು ಬೆನಿಫಿಟ್ ಸಿಗುತ್ತೋ ಅವ್ರಿಗೆ ತಿಳಿಸ್ತೀನಿ ಸರ್, ಅವ್ರಿಗೆ ಪರಿಹಾರ ಕೊಟ್ಟು.
ಓಕೆ. ಹ್ಞೂ ಹ್ಞೂ ಸರ್ ಈಗ ಈಗ ಸರ್ ಈಗ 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 ಆಧಾರ್ದಂತೂ ಯಾವುದೇ ಪ್ರಾಬ್ಲಮ್ ಇಲ್ಲ ಸರ್, ಆಧಾರ್ ಕಾರ್ಡ್ ಆಗೇ ಆಗುತ್ತೆ.
ಸರ್ ಆಧಾರ್ ಕಾರ್ಡ್ ಅಲ್ಲೇ ಆಗುತ್ತೆ ಸರ್, ಆಗುತ್ತೆ sir.
Okay okay ಈಗ ಹ್ಞೂ ಹೌದು ಹೌದು ಕರೆಕ್ಟ್ ಕರೆಕ್ಟ್.
Aadhaar kit Aadhaar kit ತಗೊಂಡು ಹೋಗ್ಬೇಕು ಸರ್. ಆಯಮ್ಮ ಅದು ಹೇಳೋಕ್ಕಾಗಲ್ಲಲ್ಲ ಸರ್. ಆ್ಯಕ್ಚುಲಿ ಇಲ್ಲಿ ಗ್ರಾಮ ಪಂಚಾಯತಿಗೆ ಬಂದು ಮಾಡ್ಕೋಬೇಕು ಸರ್ ಆಯಮ್ಮ ಆಧಾರ್ ಕಾರ್ಡು.
ಹ್ಞೂ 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 ಹ್ಞೂ
ಬಟ್ ಆಯಮ್ಮ ಹೇಳೋಕ್ಕಾಗಲ್ಲಲ್ಲ. ಆಧಾರ್ ಕಿಟ್ ಅಂತ ಒಂದು ಬರುತ್ತೆ ಸರ್, ಅವರಲ್ಲಿ ಗ್ರಾಮ ಪಂಚಾಯತಿಲಿ ಇರುತ್ತೆ. ಅದೇ ಕಿಟ್ ತಗೊಂಡೋಗಿ ಅಲ್ಲೇ ಮನೆ ಹತ್ರ ಹೋಗಿ ಆಧಾರ್ ಮಾ ಇದು ಮಾಡೋದು ಸರ್, ಮಾಡಿಸ್ಬೋದು.
ಮಾಡಿಸ್ಕೋಬೋದು. ಹೌದು ಹೌದು, ಅವಕಾಶ ಇದೆ. ಹೌದು, ಅದೀಗ ಆಧಾರ್ ಕಾರ್ಡ್ ಆದಮೇಲೆ ಆಮೇಲೆ ಸರ್ ರೇಷನ್ ಕಾರ್ಡ್ ನೀವು ಹೇಳಿದರೆ ಸ್ವಲ್ಪ ತಿದ್ದುಪಡಿ ಮಾಡೋ ಅವಕಾಶಗಳಿದೆ, ಅದು ಆದಷ್ಟು ಬೇಗ ಆಗುತ್ತೆ ಅಂತ.
ಎಸ್ sir. Sir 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 ನಾನು ವಿ ಸಿನಲ್ಲಿ ಇದ್ದೀನಿ, ಆಮೇಲೆ ಮಾತಾಡ್ತೀನಿ sir. D C madam.
Yes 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 thank you thank you sir Basavaraj ಅವರೇ, thank you. ಇಷ್ಟಾದರೂ ಮಾತಾಡಿದ್ರಲ್ಲ. ಕೆಲವೊಂದು ಅಧಿಕಾರಿಗಳು ಇರ್ತಾರೆ ಬೇಜವಾಬ್ದಾರಿ, ಫೋನೇ ತೆಗೆಯಲ್ಲ, ತೆಗೆದ್ರು ಕಟ್ ಮಾಡ್ತಾರೆ, ರಿಸೀವ್ ಮಾಡಿದರೂ ಕೂಡ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ. ಬಸವರಾಜ್ ಅವರು ತಹಶೀಲ್ದಾರ್ ಇದ್ದಾರಲ್ಲ, ಅವರು ಪ್ರತಿ ಬಾರಿ ಕೂಡ ಟಿ ವಿ ಫೈವ್ ಕರೆ ಮಾಡಿದಾಗ ಸ್ಪಂದಿಸ್ತಾನೆ ಇದ್ದಾರೆ. ನೋಡಿ, ವಿಸಿಟ್ ಮಾಡಿದ್ದಾರೆ ಅವರೇ, ಅಧಿಕಾರಿಗಳನ್ನ ಕರ್ಕೊಂಡು ಹೋಗಿ. ಈಗ ಮತ್ತೆ ಸೋಮವಾರ ನಾನು ಕಿಟ್ ಕಳಿಸ್ಕೊಡ್ತೀನಿ ಸರ್ ಆಧಾರ್ ಕಾರ್ಡ್ದು ಪಂಚಾಯತಿ ವತಿಯಿಂದ. ಸೌಮ್ಯ ಅವ್ರಿಗೆ ಹೇಳೋಕ್ಕಾಗ್ತಿಲ್ಲ, ಅವ್ರಿಗೆ ಸ್ವಾಧೀನ ಇಲ್ಲ, ಮಲಗದಲ್ಲೇ ಮಲಗಿದ್ದಾರೆ ಅವರು. ಆ ಶಂಕರ್ ಕುಟುಂಬ ಕೂಲಿ ಮಾಡ್ತಾ ಇದೆ, ಯಾರು ಸಹಾಯಕ್ಕೆ ಬಂದರೂ ಕೂಡ ಕೆಲವೊಂದಿಷ್ಟು ಅಡಚಣೆಗಳು ಆಗ್ತಾ ಇದ್ವು ಅವ್ರಿಗೆ ದಾಖಲಾತಿ ದಾಖಲಾತಿಗಳ ಬಗ್ಗೆ. ಈಗ ನಾವು ಸರ್ಕಾರದಿಂದ ಏನೇ ಒಂದು ಯೋಜನೆ ತೆಗೆದುಕೊಳ್ಬೇಕು ಅಂದರೂ ಮೊದಲು ದಾಖಲಾತಿಗಳನ್ನ ಕೇಳ್ತಾರೆ. ಆಧಾರ್ ಕಾರ್ಡ್ ಬಿಡಿ, ಆಧಾರ್ ಕಾರ್ಡ್ ನಾರ್ಮಲ್ ಆಗಿ ಆಗ್ಬಿಡುತ್ತೆ.
ಈಗ ಇವರು ಇಂಡಿವಿಜುವಲ್ ಆಗಿದೆ, ಇಂಡಿವಿಜುವಲ್ ಮಾಡಕ್ಕೆ ಬರುತ್ತೆ.
ಅದಾದ ಮೇಲೆ ರೇಷನ್ ಕಾರ್ಡ್ ಅಂತ ಬಂದಾಗ ಅಲ್ಲಿ ಜಾಯಿಂಟ್ ಅಂತ ಇರುತ್ತೆ. ಈ ಒಂದು ಅ- ಅವಿಭಕ್ತ ಕುಟುಂಬ, ತಂದೆ ತಾಯಿ, ಅವ್ರ ಮಕ್ಕಳು, ಮೊಮ್ಮಕ್ಕಳು. ಆಮೇಲೆ ಅವ್ರು ಡಿವೈಡ್ ಆಗ್ತಾರೆ, ಗಂಡ ಹೆಂಡತಿ ಡಿವೈಡ್ ಆಗ್ತಾರೆ. ಅಂದರೆ ಮಗ ಸೊಸೆ ಅವರು ಸಪ್ರೇಟ್ ಮಾಡ್ಕೊಳ್ಳುವಂಥ ಒಂದು ಆಪ್ಷನ್ ಕೂಡ ಇರುತ್ತೆ. ಅಥವಾ ಹೆಸರುಗಳನ್ನು ಆ್ಯಡ್ ಮಾಡೋದು, ಹೊಸದಾಗಿ ಏನಾದರೂ ಸೊಸೆ ಬಂದರೆ ಮನೆಗೆ ಹೆಸರನ್ನು ಆ್ಯಡ್ ಮಾಡುವಂಥದ್ದು ಅವಕಾಶಗಳಿರುತ್ತೆ. ಬಟ್ ಸೌಮ್ಯ ಅವರ ಈ ಒಂದು ವಿಚಾರದಲ್ಲಿ ಅವ್ರ ಹೆಸರು ಇಲ್ವಂತೆ, ಜಾಯಿಂಟ್ ಇದೆ. ಹಾಗಾಗಿ ಶಂಕರ್ ಅವರ ತಂದೆ ತಾಯಿ ಅವ್ರ ಹೆಸರಿದೆ. ಆದಷ್ಟು ಬೇಗ ಅವ್ರ ಹೆಸರನ್ನ ಆ್ಯಡ್ ಮಾಡಿ ಅವ್ರಿಗೆ ರೇಷನ್ ಕಾರ್ಡ್ ವ್ಯವಸ್ಥೆ ಮಾಡಿ, ಅದಾದಮೇಲೆ ಒಂದು ಮನೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸರ್ಕಾರದಿಂದ ಈಗ ಯಾವುದು ಆಶ್ರಯ ಯೋಜನೆ ಬರುತ್ತೋ ಅದನ್ನು ಕೂಡ ಮನೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಈ ಶಂಕರ್ ಮತ್ತು ಸೌಮ್ಯ ಕುಟುಂಬಸ್ಥರಿಗೆ ಅಧಿಕಾರಿಗಳು ಆಸರೆಯಾಗಲಿ. ತಹಶೀಲ್ದಾರ್ ಅವ್ರ ಮೇಲೆ ನಮಗೆ ಭರವಸೆ ಇದೆ, ನಿರೀಕ್ಷೆ ಇದೆ. ಸೋಮವಾರ ಕೆಲವೊಂದಿಷ್ಟು ಕೆಲಸಗಳಾಗತ್ತೆ. ನಂತರ ಅವ್ರಿಗೊಂದು ಸೂರು, ಈ ಚಳಿಯಿಂದ ಮಳೆಯಿಂದ ರಕ್ಷಣೆ ಮಾಡ್ಕೊಳ್ಳೋಕೆ ಒಂದು ಸ್ವಂತ ಸೂರಾದರೆ ಸಾಕು. ಟಿ ವಿ ಫೈವ್ ನಿರಂತರವಾಗಿ ಆ ನೊಂದ ಕುಟುಂಬಗಳ ಪರವಾಗಿ ಯಾವತ್ತೂ ಕೂಡ ಇರುತ್ತೆ.